ಹೆಸರು ರಾಮ, ಯೋಗ ರಾಮ ಅಂತ ಕರೀತಾರೆ. ವಯಸ್ಸು 55. ನಾನು ಬಂದಿರತಕ್ಕಂಥ ಸ್ಥಳ ಬೆಂಗಳೂರು ನಗರ. ಚಿತ್ರರಂಗಕ್ಕೆ ಬಂದು 36 ವರ್ಷಗಳು ಆಯಿತು. 25 ಚಿತ್ರಗಳಲ್ಲಿ ನಟಿಸಿದ್ದೇನೆ.
Front profile, left profile, this is back profile, this right profile. Come to position. Call ಬಂತು, ರಿಸೀವ್ ಮಾಡಿ. ಹಲೋ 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 ಅಪ್ಪ, ಹೇಗಿದ್ದೀರಾ?
ಹಾಂ ಮಗ್ನಿ, ಹಾಂ
ಹೇಗಿದ್ದೀರಪ್ಪ?
ಚೆನ್ನಾಗಿದ್ದೀನಿ ಮಗ್ನೆ, ನೀ ಹೇಗಿದ್ಯಾ?
ಯಾಕೋ ಒಂದು ವಿಚಾರ ಹೇಳಬೇಕು ಅಂತ ಅನಿಸ್ತಿದೆ, ಹೇಳೋ ಬೇಡವಾ ಅಂತ ಅಂದ್ಬಿಟ್ಟು ತುಂಬ ಬೇಜಾರಿದೆ ಅಪ್ಪ.
ಏನಾಯ್ತಪ್ಪ ಅಂಥದ್ದು?
ಅಪ್ಪ, ನೀವೇನೋ ವಿದ್ಯಾಭ್ಯಾಸಕ್ಕೆ ನನ್ನ ಇಲ್ಲಿ ಕಳಿಸಿದ್ರಿ. ವಿದ್ಯಾಭ್ಯಾಸ ಒಂದು ಒಳ್ಳೆ ರೀತಿಯಲ್ಲೇ ಇದಾಗಿ ನಾನು ಫಸ್ಟ್ ರ್ಯಾಂಕಲ್ಲಿ ಪಾಸಾಗಿದ್ದೀನಿ ಅಪ್ಪ.
ಹಾಂ, ಮತ್ತೇನಾಯ್ತು? ಮಾತಲ್ಲೇನೋ ಧ್ವನಿಲಿ ವ್ಯತ್ಯಾಸ ಕಾಣ್ತಿದ್ಯಲ್ಲ.
ಹೌದು ಅಪ್ಪ, ನಾನು ಇಂಟರ್ವ್ಯೂಗೆ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಅಲ್ಲಿ ಅವರು 20 ಲಕ್ಷ ಲಂಚ ಕೇಳ್ತಿದ್ದಾರೆ ಅಪ್ಪ.
ಹಾಂ, 20 ಲಕ್ಷ?
ಹೌದು ಅಪ್ಪ.
ಮಗ್ನೆ, ಸ್ವಲ್ಪ ಕೇಳ್ಕೊಪ್ಪ, ವಿಚಾರಿಸ್ತಾ, ಸರಿಯಾಗಿ ವಿಚಾರಿಸ್ತಾ.
ಹೌದಪ್ಪ, 20 ಲಕ್ಷಕ್ಕಿಂತ 1 ರೂಪಾಯಿ ಕಡಿಮೆ ಆದ್ರೂ ನನಗೆ ಕೆಲಸ ಕೊಡಲ್ಲ ಅಂತ ಹೇಳ್ತಿದ್ದಾರೆ ಅಪ್ಪ.
ಮಗ್ನೆ, ನಿನಗೆ ಗೊತ್ತಲ್ವಾ ನಮ್ಮ ಮನೆ ಪರಿಸ್ಥಿತಿ. ನಿನ್ನ ಓದಿಸ್ಲಿಕ್ಕೆ ಬೆಳೆಸ್ಲಿಕ್ಕೆ ನಾನು ಎಷ್ಟು ಕಷ್ಟಪಟ್ಟೆ. ನಿಮ್ಮಮ್ಮ ಸಾವಿತ್ರಿ ಎಷ್ಟು ನೊಂದ್ಕೊಂಡ್ಲು, ಮನೆ ಕೆಲಸ ಮಾಡಿದ್ಲು, ಹಗಲು ರಾತ್ರಿ ದುಡ್ದು. ನಾನು ವಿದ್ಯಾವಂತ ಅಲ್ಲಪ್ಪ, ಆದರೂ ನನ್ನಾಗೆ ನೀನು ಅವಿದ್ಯಾವಂತ ಆಗಬಾರ್ದು, ಒಳ್ಳೆ ವಿದ್ಯಾವಂತನಾಗಿ ನಮ್ಮ ಕಷ್ಟನ ನೀಗಿಸ್ತೀಯಾ ಅಂತ ನಾವು ಕಷ್ಟಪಟ್ಟು ಆ ನೋವನ್ನು ನಿನಗೆ ಹೇಳ್ಕೊಳ್ದ. ನಮ್ಮ ನೋವು ನಾವೇ ನುಂಗಿ ನಿನ್ನ ವಿದ್ಯಾವಂತನಾಗಿ ಮಾಡ್ದೋ. ಹೇಗ್ದಮ್ 20 ಲಕ್ಷ ಅಂದರೆ ನಮಗೆಲ್ಲಿಂದಪ್ಪ ಬರುತ್ತೆ? ಆದರೆ ನಿನ್ನ ಜೀವನ ಭವಿಷ್ಯ ನಿನ್ನ ಕೈಲಿದೆ. ಇರಪ್ಪ, ನೋಡ್ತೀನಿ ನನ್ನ.
ಅಪ್ಪ, ನೀವು ನೋಡೋದೇನಿದ್ರು ನಾಳೆ ಸಂಜೆ ಒಳಗಡೆ ನೋಡ್ಬೇಕಪ್ಪ. ನೀವು 6 ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಿದ್ದೀರಲ್ಲ ಬಂಗ್ಲೆಲಿ, ಆ ಓನರ್ನೇ ಕೇಳ್ಬೋದಲ್ಲ.
ಅಪ್ಪ, ಅವ್ರು ಕೊಡೋದು ನಮ್ಮ ಹೊಟ್ಟೆ ಬಟ್ಟೆಗೆ ಸಾಲ್ತಾ ಇಲ್ಲಪ್ಪ. ನಾನು ವಿದ್ಯಾವಂತ ಅಲ್ಲ, ನನ್ನ ಸಂಬಳ ಬರೋದು 15,000 ಬರ್ಬೋದು. ಮೇಲಿನ ಕಾಸು 1-2 ಸಾವಿರ ರೂಪಾಯಿ ಅಲ್ಲಿ ಇಲ್ಲಿ ನಾನು ಹೋಗಿ ದುಡಿದ್ರೆ ಹಾಗೂ ಹೀಗೂ 20,000 ಬರುತ್ತಪ್ಪ. ಅದರಲ್ಲಿ 10,000 ರೂಪಾಯಿ ಬಾಡಿಗೆಗೂ ಹೋಗುತ್ತೆ. ಇನ್ನು ನಿನ್ನ ತಂಗಿ ಇದ್ದಾಳೆ, ಅವಳನ್ನೂ ನಾನು ನೋಡಬೇಕಲ್ಲೇನಪ್ಪ.
ನಿಮ್ಮ
ಅಪ್ಪ, ನನ್ನ ಕೆಲಸಕ್ಕೆ ಸೇರಿದ್ರೆ ನನ್ನ ತಂಗಿ ಮದುವೆನಾಗಿರ್ಬೋದು, ನಮ್ಮ ಮನೆ ಕಷ್ಟಗಳನ್ನೆಲ್ಲ ನಾನು ತೀರ್ಸೋದಕ್ಕೆ ನಾನು ರೆಡಿ ಇದ್ದೀನಪ್ಪ. ಬಟ್ ಆದರೆ ನೀವೀಗ ನನಗೆ 20 ಲಕ್ಷ ಹೇಗಾದ್ರೂ ಮಾಡಿ ಅರೇಂಜ್ ಮಾಡಿ. ಇಲ್ಲಾಂದರೆ ನೀವು ಹೇಗಿದ್ರೂ ಆ ಮನೆಗೆ ಆ ಬಂಗ್ಲೆಗೆ ಬರಲ್ಲ ಓನರ್ ಅಂತ ಹೇಳ್ತಿರಲ್ಲ, ಒಳಗಡೆ ಏನಾದ್ರು ದುಡ್ಡು ಕಾಸು ಇಟ್ಟಿದ್ರೆ ಒಂಚೂರು ಎತ್ಕೊಡ್ಬೋದಲ್ಲಪ್ಪ ನೀವು.
ಏನಪ್ಪ, ನಾನು ಪ್ರಾಮಾಣಿಕ, ನನ್ನ ಕೈಲಿ ಅಯೋಗ್ಯದ ಕೆಲಸ ಮಾಡೋಕ್ಕೆ ನನ್ನ ಮನಸ್ಸು ಒಪ್ತಿಲ್ಲಪ್ಪ. ನೀನು
ಅಪ್ಪ, ನೀವೇನು ಮಾಡ್ತೀರೋ ನನಗೆ ಗೊತ್ತಿಲ್ಲಪ್ಪ. ನನಗೆ ದುಡ್ಡು ಬೇಕೇ ಬೇಕು ಅಪ್ಪ. ನಾನು ಫೋನ್ ಇಡ್ತೀನಪ್ಪ, ನನಗೆ ಇಲ್ಲಿ ತುಂಬ ಕೆಲಸ ಇದೆ, ನಾನು ಫೋನ್ ಇಡ್ತೀನಪ್ಪ.
ಮೊನ್ನೆ ನನ್ನ ಮಾತು ಕೇಳು. ಅಯ್ಯೋ, ನಾನು ಕೊಡಲಿಲ್ಲ ಅಂದರೆ ನನ್ನ ಮಗನ ಭವಿಷ್ಯ ಹಾಳಾಗುತ್ತೆ. ಏನಪ್ಪ ಮಾಡಲಿ, ದಾರಿ ತೋರಿಸ್ತಾ ಇಲ್ಲ. ನನ್ನ ಮನಸ್ಸು ಹೇಳುತ್ತೆ, ಮಾಡ್ಲಾ ನೋಡ್ಲಾ, ಯಾರೂ ಬರ್ತಿಲ್ಲ, ಯಾರೂ ಹೋಗ್ತಿಲ್ಲ, ಕದ ತೆಗ್ದಂಗೆ ತೆಗ್ದಿದೆ. ಬೇಡ ಬೇಡ, ನನ್ನ ಮಗನಿಗೆ ಕೊಟ್ಟರೆ ಬಂಗ್ಲೆ, ಕಾರು, ನಮ್ಮ ಲೈಫ್ ಸುಧಾರಿಸ್ಬೋದು. ಒಂದೇ ಒಂದು ದಿವಸ ಯಾರು ಕೇಳಿ ನೋಡೋಣ ನೋಡೋಣ, ಒಂದು ಫೋನ್ ಮಾಡ್ತೀನಿ. ಹಲೋ ಹಲೋ ಬಸವ, ನಾನೊಂದು ಕೇಳ್ತೀನಿ, ಇಲ್ಲ ಅನ್ಬೇಡ ಕಣೋ. ನಿನ್ನ ನನ್ನ ಬಾಲ್ಯದ ಗೆಳೆಯ ತಾನೆ, ನನ್ನ ಮಗ ಕಣೋ. ನನ್ನ ಮಗನಿಗೆ 20 ಲಕ್ಷ ಬೇಕು ಕಣೋ. ದೊಡ್ಡ ಆಫೀಸರ್ ಆಗ್ತಿದ್ದಾನೆ, ದೊಡ್ಡ ಆಫೀಸರ್ ಕಣೋ. ಕೊಡಲಿಲ್ಲ ಅಂದರೆ ಅವನ ಜೀವನನೇ ಕತ್ಲಾಗ್ಬಿಡುತ್ತೆ ಕಣೋ.
ರುದ್ರಯ್ಯ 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 ರುದ್ರಯ್ಯ, ಸಮಾಧಾನ ಮಾಡ್ಕೊ ರುದ್ರಯ್ಯ.
ಹೇಗನ ಮಾಡಿ ಒಂದು ವ್ಯವಸ್ಥೆ ಮಾಡ್ತೀಯ?
ನಾನು ಬರೀ ಟೀ ಸ್ಟಾಲ್ ಅಂಗಡಿ ಇಟ್ಕೊಂಡಿರೋದು ನಿನಗೆ ಗೊತ್ತಲ್ಲ. 20 ಲಕ್ಷ ಅಂದ್ರೆ ನನ್ನ ಹತ್ರ ಎಲ್ಲಿಂದ ಬರಬೇಕು ರುದ್ರಯ್ಯ? ನಿಮ್ಮ ಮನೆ ಓನರ್ನೇ ಕೇಳ್ಬೋದಿತ್ತಲ್ಲ ರುದ್ರಯ್ಯ.
ನಿಜ ಕಣೋ, ನಿಜ ಕಣೋ, ನೀನು ಹೇಳ್ತಿರೋದು ನಿಜ. ಆದರೆ ಕಷ್ಟಕ್ಕಾಗ್ತಿರೋ ಗೆಳೆಯ ಗೆಳೆಯ, ನನ್ನ ಕಷ್ಟಕ್ಕೆ ನೀನಲ್ಲ ಮತ್ತಾರು?
ಈಗ ಏನಂತಂದ್ರೆ ನನ್ನ ಹತ್ರ ಅಂತೂ ಅಷ್ಟು ದುಡ್ಡಿಲ್ಲ. ನಾನೊಂದು ಐಡಿಯಾ ಹೇಳ್ತೀನಿ, ಮಾಡ್ತೀಯಾ?
ಏನೋ ಏನೋ ಹೇಳೋ, ಏನು ಹೇಳಿದ್ರು ಮಾಡ್ತೀನಿ, ಹೇಳೋ.
ಏನಿಲ್ಲ, ನೀನು ಕೆಲಸ ಮಾಡ್ತಿರೋ ಜಾಗದಲ್ಲಿ ಇರೋ ಇರೋ ನೀನು ಕಳ್ಳತನ ಮಾಡ್ತಾ ಇದ್ದೀನಿ ಅಂತ ಅನ್ಕೊಳಕ್ ಹೋಗ್ಬೇಡ.
ಹಾ ಹಾ ಹಾ
ಯಾಕೆಂದ್ರೆ ನಿನ್ನ ಮಗ ಲಕ್ಷ ಲಕ್ಷ ದುಡಿತಾನೆ ಅಂತ ಹೇಗಿದ್ರು ಹೇಳ್ತಾ ಇದೀಯಾ.
ಹಾ ಹಾ.
ನಿನ್ನ ಓನರು ಹೆಂಗಿದ್ರು ನಿನಗೆ ತಿಂಗಳ ತಿಂಗಳ ಸಂಬಳ ಕರೆಕ್ಟಾಗೆ ಕೊಡ್ತಿದ್ದಾರೆ. ಯಾಕೆ ನೀನೊಮ್ಮೆ ಒಳಗಡೆ ಹೋಗಿ ನೋಡ್ಬಾರ್ದು? ನನಗೇನೋ ಅಲ್ಲಿ ನಿಧಿ ಗಿಧಿ ಇದೆ ಅಂತ ಅಂದ್ಬಿಟ್ಟು ಒಂದು ಡೌಟ್ ಇದೆ. ನಿನ್ನ ಮಗನಿಗೆ ಅಲ್ಲಿಂದ ಒಂದು ಎಷ್ಟಾಗುತ್ತೋ ಅಷ್ಟನ್ನ ನೀನು ನಿಮ್ಮ ಓನರ್ ಬಂದ ಮೇಲೆ ನೀನು ಸಾರಿ ಕೇಳ್ಬೋದು. ಯಾಕೆ ನೀನು ಅಲ್ಲಿ ನೀನು ದುಡ್ಡು ಎತ್ಕೊಂಬಾರ್ದು?
ಹಾ, ನೀನು ಹೇಳ್ತಿರೋದೇನು
ಒಂದು ಸಲ ಪ್ರಯತ್ನ ಮಾಡು ರುದ್ರಯ್ಯ, ಏನಾಗಲ್ಲ. ನಿನ್ನ ಮಗ ವಾಪಸ್ ಕೊಡ್ತಾನಲ್ಲ ದುಡ್ಡನ್ನ.
ಅಲ್ಲ ಕಣೋ, ಇಲ್ಲಿ ತನಕ ನಾನು ಪ್ರಾಮಾಣಿಕನಾಗಿದ್ದೆ, ಕಳ್ತನ ಅನ್ನೋದು ನನಗೇನು ಗೊತ್ತಿಲ್ಲ. ಆದರೆ ನೀನು ಹೇಳ್ತಿದ್ದೆ, ಒಂದು ಕಡೆ ನನ್ನ ಮನಸ್ಸು ಕರೆಕ್ಟಾಗಿರು ಅನ್ನುತ್ತೆ, ಆದರೆ ನೀನು ನೋಡಿದ್ರು ಅದೇ ಹೇಳ್ತಿದ್ಯಾ, ನನ್ನ ಮಗನೂ ಅದೇ ಹೇಳ್ತಿದ್ದಾನೆ.
ಹೌದು ರುದ್ರಯ್ಯ, ಏನಾಗ್ತಿದೆ ಅಂದ್ರೆ ರುದ್ರಯ್ಯ, ಇವತ್ತು ನೀನು ಈ ಒಂದು ಕೆಲಸ ಮಾಡಲಿಲ್ಲ ಅಂತಂದ್ರೆ ನಿನ್ನ ಸಮೇತ ನಿನ್ನ ಇಡೀ ಕುಟುಂಬನೇ ನಾಶವಾಗುತ್ತೆ. ಒಂದು ಸಾರಿ ಧೈರ್ಯ ಮಾಡಿ ನೋಡು ರುದ್ರಯ್ಯ, ನೀನು ಮಾಡ್ತಾ ಇರೋದೇನೋ ಅಲ್ಲಿ ಕೆಟ್ಟ ಕೆಲಸ ಅಲ್ಲ. ನಿನಗೆ ಅಲ್ಲಿ ಒಂದು ಒಳ್ಳೇದಾಗುತ್ತೆ, ನಿನ್ನ ಲೈಫಲ್ಲಿ ಒಳ್ಳೇದಾಗುತ್ತೆ. ಆನಂತರದಲ್ಲಿ ನೀನು ಅವ್ರಿಗೆ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ಅವ್ರ ದುಡ್ಡನ್ನು ಅವ್ರಿಗೆ ವಾಪಸ್ ಕೊಟ್ಬಿಡುವಂತೆ. ಯಾಕೆ ಒಂದು ಸಲ ಟ್ರೈ ಮಾಡಬಾರ್ದು? ಒಂದು ಸಲ ಟ್ರೈ ಮಾಡು. ಇವತ್ತು ರಾತ್ರಿ ನಾನು ಹಾಗೇನೆ ನಿನ್ನ ಜೊತೆ ಬಂದು ಹೋಗ್ತೀನಿ. ನೀನು ಹೋದ ನಂತರ ನಿನ್ನ ಮನೆಯೊಳಗೆ ಹೋಗಿ ಅದೆಷ್ಟು ಸಿಗುತ್ತೋ ಅಷ್ಟು ದುಡ್ಡನ್ನ ತಗೊಂಡೋಗಿ ನಿನ್ನ ಮಗನಿಗೆ ಕೊಟ್ಟು ನಿನ್ನ ಸಮಸ್ಯೆಗಳನ್ನೆಲ್ಲ ತೀರಿಸ್ಕೊ.
ನೋಡ್ತೀನಿ ಗೆಳೆಯ, ಟ್ರೈ ಮಾಡ್ತೀನಿ, ಪ್ರಯತ್ನ ಮಾಡ್ತೀನಿ.
Cut it. Open the door. ಒಂದ್ಸಲ ಕಿರ್ಚಿ, ಏನೋ ನೋಡಿದ್ರೆ ಭಯ ಪಟ್ರೆ ಕಿರ್ಚಿ, ಜೋರ ಕಿರ್ಚಿ. ಹಾ.